Hello friends, welcome back to my channel. Friends, ಇವತ್ತು ಪೂಜೆ ದಿನದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಪೂಜೆ ದಿನ ಬೆಳಗ್ಗೆ ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡಿರೋದು ನಾನು. ಸೊ ಇವತ್ತಿನ ವ್ಲಾಗ್ ಯಾವ ಥರ ಇರುತ್ತೆ ನೋಡಿ, ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಫ್ರೆಂಡ್ಸ್, ಇವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ನಾವೇ ಕೂತ್ಕೊಳ್ತಾ ಇರೋದು ಪೂಜೆಗೆ. ಸೊ ಯಾರು ಪೂಜೆ ಕೂತ್ಕೊಳ್ತಾರೋ ಸೊ ಅವರು ಗಂಗೆನ ತೊಗೊಂಡು ಬರೋದು ಅಂತ ಒಂದು ಇದೆ ಕಲಶ ಇಡೋದಕ್ಕೆ. ಸೊ ಅದಕ್ಕೆ ಇಲ್ಲಿ ಇವಾಗ ಗಂಗೆನ ತೊಗೊಂಡು ಬರ್ತಾ ಇದ್ದಾರೆ, ಬರ್ತಾ ಇದ್ದೀವಿ. ಸೊ ಪಾಪು ಅವಾಗಷ್ಟೇ ಎದ್ದಿದ್ಲು, ಸೊ ಅವಳನ್ನು ಹಾಗೇ ಎತ್ಕೊಂಡು ಇಲ್ಲಿಗೆ ಕರ್ಕೊಂಡು ಬಂದಿದ್ದೀನಿ. ಆ್ಯಂಡ್ ನಾನು ಸ್ನಾನ ಎಲ್ಲ ಆಗಿ ಇವಾಗ ರೆಡಿ ಆಗಬೇಕಿನ್ನು. ಸೊ ಅದಕ್ಕಿಂತ ಮುಂಚೆನೇ ಇಲ್ಲಿ ಗಂಗೆ ಎಲ್ಲ ತೊಗೊಂಡ್ಬಂದು ಇಡೋಣ ಅಂತ ಹೊರಟಿದ್ದೀವಿ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮಾಡೋದಕ್ಕಿಂತ ಮುಂಚೆ ಈ ಕೆಲಸ ಎಲ್ಲ ಆಗಿರಬೇಕು. ಸೊ ಹಾಗಾಗಿ ಇಲ್ಲೆಲ್ಲರೂ ದೇವರಿಗೆ ನಮಸ್ಕಾರ ಮಾಡಿಬಿಟ್ಟು ಗಂಗೆನ ತೊಗೊಂಡು ಬಂದಾಗಿದೆ ಇವಾಗ. ಸೊ ಇದು ಕಲಶ ಇಡೋದಕ್ಕೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ. ಸೊ ಬಾಳೆ ಎಲೆಯಲ್ಲಿ ಈ ಥರ ಕಟ್ಟಬೇಕು. ಆ ಥರ ಎಲ್ಲ ಸುಮಾರಷ್ಟು ಶಾಸ್ತ್ರಗಳು ಎಲ್ಲನೂ ಇರುತ್ತೆ. ಸೊ ಯಾ ನಿಮ್ಗೆ ಆದಷ್ಟು ನಾನು ಡಿಟ್ ಡಿಟೇಲಾಗಿ ಅಲ್ಲದೆ ಇದ್ದರೂ ಪರವಾಗಿಲ್ಲ, ಒಂದು ಸ್ವಲ್ಪ ಶೇರ್ ಮಾಡ್ತಾ ಹೋಗ್ತೀನಿ ಹಾಗೇನೆ, ಓಕೆನಾ? ಸೊ ಕಲಶಕ್ಕೆ ಅದರೊಳಗಡೆ ನೀರು ಇರುತ್ತೆ, ಅದಕ್ಕೆ ಅಕ್ಕಿ ಕಾಳು ಆಮೇಲೆ ಕಾಯಿನು ಈ ಥರ ಒಂದಷ್ಟು ಹಾಕೋದಕ್ಕಿರುತ್ತೆ. ಸೊ ಅದೆಲ್ಲ ಹಾಕಿಬಿಟ್ಟು ಅದು ಕಲಶದ ಇದೇನಿದೆ ಅದನ್ನು ಬಾಳೆ ಎಲೆಯಿಂದ ಮುಚ್ಚಿ ಕಟ್ಟಬೇಕು. ಸೊ ಅದು ಕಟ್ಟಿದ ನಂತರ ಮತ್ತೆ ನಮಸ್ಕಾರ ಮಾಡಿಬಿಟ್ಟು ದೇವರಿಗೆ, ಆಮೇಲೆ ಪೂಜೆ ಮಾಡೋ ಟೈಮಲ್ಲಿ ನಾವೇನು ಮಂಟಪ ಮಾಡಿರ್ತೀವಿ ಅಲ್ಲಿ ಕಲಶನ ಕೂರಿಸ್ಬಿಟ್ಟು ಆಮೇಲೆ ಪೂಜೆ ಶುರು ಮಾಡೋದು. ನಮ್ಮ ಮುದ್ದು ಮರಿಗಂತೂ ದೇವ್ರ ಮನೆಗೆ ಬರೋದಂದ್ರೇ ತುಂಬಾ ಇಷ್ಟ. ಯಾಕೋ ಗೊತ್ತಿಲ್ಲ, ಲೈಟ್ಸ್ ಇರುತ್ತೆ, ಆಮೇಲೆ ಹೂವು ಎಲ್ಲ ಇಟ್ಟಿರ್ತೀವಲ್ಲ, ಸೊ ಅದನ್ನು ನೋಡೋದಕ್ಕೇ ತುಂಬಾ ಇಷ್ಟಪಡ್ತಾಳೆ ಅವಳು. ಸೊ ಸಖತ್ ಖುಷಿ ಆಗ್ತಾಯಿತ್ತು ಅವಳಿಗೂ. ಆ್ಯಂಡ್ ಈ ಕಡೆ ಬಂದು ಮಾವ ಇಲ್ಲಿ ಮಂಟಪ ಮಾಡೋದಕ್ಕೆಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನೀವು ನೋಡ್ಬೋದು, ಬಾಳೆ ದಿಂಡನ್ನೆಲ್ಲ ತಂದು, ಆಮೇಲೆ ಬಾಳೆ ಎಳೆದಿರುತ್ತೆಲ್ಲ ಬಾಳೆ ಗಿಡ, ಅದು ಚಿಕ್ಕದಾಗಿರೋದು ಎಲ್ಲನೂ ತಗೊಂಡು ಬಂದಿದ್ದಾರೆ. ಸೊ ಇದೆಲ್ಲನೂ ಮಂಟಪ ಮಾಡೋದಕ್ಕೆ ಇರೋವಂಥದ್ದು. ಸೊ ಮಂಟಪ ತುಂಬಾ ನಾವೇ ಈ ಥರ ಮಾಡ್ಕೊತೀವಿ ನಮ್ಮ ಮನೆಯಲ್ಲೇ. ಸೊ ಈ ಥರ ಸಿಂಪಲ್ಲಾಗಿ ಮಾಡ್ತೀವಿ. ಆ್ಯಂಡ್ ತುಂಬ ವಿಶೇಷ ಈ ಥರ ಮಂಟಪ ಮಾಡೋದು. ಸೊ ಮಂಟಪ ಕೂಡ ಇಲ್ಲಿ ರೆಡಿ ಆಗ್ತಾ ಇದೆ. ಬೆಳಗ್ಗೆನೇ ಬೇಗ ಎದ್ದು ಎಲ್ಲರೂ ಒಂದೊಂದು ಕೆಲಸಗಳೆಲ್ಲ ಆಗ್ತಾ ಇದೆ, ನೋಡ್ಬೋದು ನೀವು. ಬೇರೆ ಬೇರೆ ಕಡೆ ಬೇರೆ ಬೇರೆ ಸಂಪ್ರದಾಯ ಇರುತ್ತೆ. ಆ್ಯಂಡ್ ನಮ್ಮ ಮನೆಯಲ್ಲಿ ಈ ಥರ ಫಾಲೋ ಮಾಡ್ತೀವಿ ನಾವು. ಇಲ್ಲಾಂತಂದರೆ ಮರದ ಕುರ್ಚಿ ಬರುತ್ತಲ್ಲ, ಸೊ ಅದಕ್ಕೆ ಬಾಳೆ ಗಿಡಗಳನ್ನೆಲ್ಲ ಕಟ್ಟಿ ಆ ಥರ ಕೂಡ ಮಾಡೋದಿದೆ. ಸೊ ಈ ಸತ್ ಈ ಥರ ಕೂಡ ನಾವು ಮಾಡ್ತೀವಿ, ಬಾಳೆ ದಂಡನ್ನೇ ಮಂಟಪ ಥರ ಮಾಡಿ. ಸೊ ಬೇರೆ ಬೇರೆ ಥರ ಮಾಡ್ತಾರೆ ಅಲ್ವಾ. ಸೊ ನಿಮ್ಮ ಕಡೆ ಎಲ್ಲ ಯಾವ ಥರ ಮಾಡ್ತಾರೆ ಅಂತಲೂ ಕಮೆಂಟ್ ಮಾಡಿ, ನನಗೂ ತಿಳ್ಕೊಂಡಂಗೆ ಆಗುತ್ತೆ, ಬೇರೆ ಬೇರೆ ರಿಚುವಲ್ಸ್ ಎಲ್ಲ ಗೊತ್ತಾಗತ್ತೆ. ಸೊ ಆ ಥರ ಕೂಡ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸೊ ಇವಾಗ ಫೈನಲಿ ಮಂಟಪಕ್ಕೆಲ್ಲ ಕೂರ್ಸಾಯಿತು. ಸೊ ಇನ್ನು ಅದಕ್ಕೆ ತೋರಣ ಕಟ್ಟಬೇಕು, ಹೂವು ಇಟ್ಟು ಡೆಕೋರೇಟ್ ಮಾಡಬೇಕು. ಸೊ ಅದೆಲ್ಲ ಕೆಲಸಗಳು ಬಾಕಿ ಇದೆ. ಸೊ ನನ್ನ ಹಸ್ಬೆಂಡ್ ಇವಾಗ ಅದೆಲ್ಲ ಕೆಲಸ ಮಾಡ್ತೀನಿ ನಾನು ಅಂತ ಹೊರಟಿದ್ದಾರೆ. ಸೊ that ಸ್ವಲ್ಪ ಈಸಿ ಆಗುತ್ತೆ. ಆಮೇಲೆ ಪುರೋಹಿತರು ಬರೋ ಅಷ್ಟರಲ್ಲಿ ಎಲ್ಲನೂ ರೆಡಿ ಆಗಿರಬೇಕು ಅಲ್ವಾ. ಸೊ ಪಾಪು ನೋಡಿ ಸಖತ್ ಎಂಜಾಯ್ ಮಾಡ್ತಾ ಇದ್ದಾಳೆ.
ಎಂತ ಸಹ ಮಾಡುದು? ಒಕ್ಕೋಡಿ ಆತ ನಿನಗೆ? ಓಯ್, ಬನ್ನಿ ಬನ್ನಿ.
ಇವಾಗ ಅಮ್ಮ ಆಲ್ರೆಡಿ ರೆಡಿಯಾಗಿ ಇಲ್ಲಿ ಹಾರ ಕಟ್ತಾ ಇದ್ದಾರೆ. ಸತ್ಯನಾರಾಯಣ ಪೂಜೆಗೆ ಸ್ಪೆಷಲಿ ತುಳಸಿ ಹಾರ, ಆಮೇಲೆ ಎಲ್ಲ ಥರದ್ದು ಹೂಗಳ ಹಾರ ಕೂಡ ತುಂಬಾ ಇಂಪಾರ್ಟೆಂಟು. ಸೊ ಇಲ್ಲಿ ಹಾಗೆ ಅಮ್ಮ ಇಲ್ಲಿ ಹಾರ ಕಟ್ತಾ ಇದ್ದಾರೆ, ನೋಡ್ಬೋದು ನೀವು. ಸೊ ಅಷ್ಟರಲ್ಲಿ ನಾನು ಇಲ್ಲಿ ಸಾರಿ ಎಲ್ಲ ಉಟ್ಕೊಂಡು ರೆಡಿ ಆಗಿದ್ದೀನಿ. ಸೊ ಪಾಪುನ ಕೂಡ ರೆಡಿ ಮಾಡಬೇಕು, ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ಮಾಡಬೇಕು. ಸೊ ಅದಕ್ಕಿಂತ ಮುಂಚೆ ಒಂದ್ಸರಿ ರೆಡಿ ಆಗಿಬಿಡೋಣ ಅಂತ ಅಂದ್ಬಿಟ್ಟು ನಾನಿಲ್ಲಿ ರೆಡಿ ಆಗ್ತಾ ಇದ್ದೀನಿ. ಸೊ ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ, ಜಾಸ್ತಿ ಏನು ಮೇಕಪ್ ಎಲ್ಲ ಮಾಡ್ಕೊಂಡು ಬೇಸಿಕ್ ಪ್ರಾಡಕ್ಟ್ಸ್ ಅಷ್ಟೇ ಯೂಸ್ ಮಾಡಿರೋದು. ಸೊ ಪಾಪು ಕೂಡ ಅಲ್ಲೇ ಬೆಡ್ ಮೇಲೆ ಆಡ್ಕೊಂಡಿದ್ಲು. ಸೊ ಅವಳು ಆ ಕಡೆ ಈ ಕಡೆ ಓಡ್ತಾ ಇರ್ತಾಳಲ್ಲ, ಸೊ ನಾನು ಅವಳನ್ನು ನೋಡಿಕೊಂಡು ಇವಾಗ ರೆಡಿ ಆಗ್ತಾ ಇದ್ದೀನಿ.
ಸೊ ಫ್ರೆಂಡ್ಸ್, ಇವಾಗ ರೆಡಿಯಾಗಾಯಿತು. ಸೊ ನೋಡೋಣ, ಆದಷ್ಟು ವ್ಲಾಗಲ್ಲಿ ವಾಯ್ಸ್ ಓವರೇನೇ ಇರುತ್ತೆ ಅಂತ ಅನಿಸುತ್ತೆ, because ಗೊತ್ತಿರತ್ತಲ್ಲ ವೀಡಿಯೋಸ್ ಮಾಡ್ಕೊತೀವಿ, ಬಟ್ ಜಾಸ್ತಿ ಮಾತಾಡೋದಕ್ಕೆಲ್ಲ ಆಗೋದಿಲ್ಲ. ಬಟ್ ಎನಿವೇಸ್, ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಗೊತ್ತಲ್ಲ, ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರ ಜೊತೆ ಶೇರ್ ಮಾಡಿ, ಓಕೆನಾ? ಆ್ಯಂಡ್ ಸೊ ನೋಡಿ, ಈ ವ್ಲಾಗ್ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನನ್ನ ಫುಲ್ ಲುಕ್ ನಾನು ಆಮೇಲೆ ತೋರಿಸ್ತೀನಿ, ಓಕೆನಾ? ಸೊ ನನ್ನ ತಂಗಿ ಹತ್ರ ಏನಾದರೂ ಶೂಟ್ ಮಾಡೋದಕ್ಕೆ ಹೇಳ್ಬಿಟ್ಟು ತೋರಿಸ್ತೀನಿ. ನೋಡಿ, ಈ ಥರ ಇದೆ ಸ್ಯಾರಿ ಬಂದ್ಬಿಟ್ಟು ಒಂಥರ ಚಾಕ್ಲೇಟ್ ಕಲರ್ ಅಂತಲೇ ಹೇಳ್ಬೋದು, ಆ ಥರ ಇದೆ. ತುಂಬಾ ಸಿಂಪಲ್ ಆಗಿದೆ sari, borderless sari with dark green blouse. ಏನು ಒಂಚೂರು ಎಂಬ್ರಾಯ್ಡ್ರಿ ಆಗಲಿ ಏನು ಡಿಸೈನ್ ಮಾಡಿಸ್ಲಿಲ್ಲ, ಬಟ್ ಹಾಗೆಯೇ ಒಂದು ಪಫ್ ಸ್ಲೀವ್ಸ್ ಇಟ್ಸಿದ್ದೀನಿ, ಸೊ that ಅದೇ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನಿಸುತ್ತೆ. ನನಗೆ ತುಂಬ ಇಷ್ಟ ಆಯಿತು ಪರ್ಸ್ನಲಿ. ಸೊ ಬ್ಲೌಸ್ ಫಿಟ್ಟಿಂಗ್ಸ್ ಎಲ್ಲ ತುಂಬ ಇಷ್ಟ ಆಯಿತು ನನಗೆ, ತುಂಬ ಚೆನ್ನಾಗಿ ಮಾಡಿಕೊಟ್ರು. ತುಂಬಾ ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. ಫುಲ್ ಮೆಸ್ಸಿ ಆಗಿದೆ ರೂಮೆಲ್ಲ, ತುಂಬ ಮೆಸ್ಸಿ ಆಗಿಬಿಟ್ಟಿದೆ. ಬಟ್ ಎನಿವೇಸ್, ವ್ಲಾಗನ್ನು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಓಕೆನಾ? ಆ್ಯಂಡ್ ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡೋಣ.
ಸೊ ನಾನಿಲ್ಲಿ ರೆಡಿಯಾಗಿ ಬರುವಷ್ಟರಲ್ಲೇ ಪುರೋಹಿತರೆಲ್ಲ ಬಂದಿದ್ದರು. ಆ್ಯಂಡ್ ಇಲ್ಲೆಲ್ಲನೂ ಆಲ್ಮೋಸ್ಟ್ ರೆಡಿ ಕೂಡ ಮಾಡ್ತಾ ಇದ್ದಾರೆ. ಸೊ ಗಣಪತಿ ಹೋಮ ಫಸ್ಟ್ ಇರುತ್ತೆ, ಆಮೇಲೆ ಸತ್ಯನಾರಾಯಣ ಪೂಜೆ, ಆಮೇಲೆ ಶಿವ ಪೂಜೆನ ಸ್ಟಾರ್ಟ್ ಸ್ಟಾರ್ಟ್ ಮಾಡ್ತಾರೆ. ಸೊ ಅದಕ್ಕಿಂತ ಮುಂಚೆ ಇಲ್ಲಿ ಹೋಮ ಆದ ನಂತರ ಮತ್ತೆ ಪೂಜೆನ ಶುರು ಮಾಡೋಣ ಅಂತ ಫಸ್ಟ್ ಹೇಳಿದರು. ಸೊ ಹಂಗಾಗಿ ಇಲ್ಲೆಲ್ಲಾನು ರೆಡಿ ಮಾಡಿದ್ದಾರೆ. ಸೊ ಇವಾಗ ನಾವು ಹೋಮಕ್ಕೆ ಅಕ್ಷ ಅಕ್ಕಿ ಕಾಳು ಎಲ್ಲ ಹಾಕೋದಕ್ಕೆಲ್ಲ ಇರುತ್ತೆ. ಸೊ ಇನ್ನು ಪಾಪುನ ಡ್ರೆಸ್ ಚೇಂಜ್ ಮಾಡಿಸಿ, ಆಮೇಲೆ ಅವಳು ಸರ್ ಇವಾಗಲೇ ಡ್ರೆಸ್ ಚೇಂಜ್ ಮಾಡಿಸೋದು ಬೇಡ, ಸುಮ್ಮನೆ ಇರಿಟೇಟ್ ಆಗುತ್ತೆ ಅವಳಿಗೆ ಅಂತಂದ್ಬಿಟ್ಟು. ಸೊ ಅವಳಿಗೆ ನಾರ್ಮಲ್ ಡೈಲಿ ವೇರ್ ಒಂದು ಹಾಕ್ಸ್ಬಿಟ್ಟಿದ್ದೆ. ತುಂಬ ಬೆಳಗ್ಗೆ ಬೇಗನೆ ಸ್ಟಾರ್ಟ್ ಆಗಿತ್ತು ಅಲ್ವಾ ಪೂಜೆ ಎಲ್ಲ. ಸೊ ಹಾಗಾಗಿ ಸೊ ಅವಳು ತುಂಬಾ ಒಂಥರ ಕಿರಿಕಿರಿ ಆದರೆ ಅಂತಂದ್ಬಿಟ್ಟು ಸೊ ಸ್ವಲ್ಪ ಹೊತ್ತಾದ ನಂತರ ಹಾಕ್ಸೋಣ ಅಂತ. ಹೆಂಗೂ ಯಾರೂ ಗೆಸ್ಟೆಲ್ಲ ಬರ ಬಂದಿಲ್ಲ ಇವಾಗಂತೂ. ಸೊ ಹಾಗಾಗಿ ಆಮೇಲೆ ಅವಳನ್ನು ರೆಡಿ ಮಾಡಬೇಕು.
जोहयामि जातवेदो ಯಶೋ ಅಸ್ಮಾದೇ ಪ್ರಜಾಭಿರಗ್ನೇ ವರ್ತಮಸ್ಯಾಂ ತಸ್ಮೈ ತ್ವಂ ಸುಕೃತೆ ಜಾತವೇ ಲೋಕಮಸ್ಯವಣಕ್ಷಣಂ ಅಶ್ವಿನೋ ರುದ್ರಂ ವೀರೋ ಸಂಗೋರು.
ಇವಾಗ ಹೋಮ ಎಲ್ಲ ಆಗಿ ನಾವು ಇವಾಗ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀವಿ. ಸೊ ಬ್ರೇಕ್ಫಾಸ್ಟ್ಗೆ ಇಡ್ಲಿ, ವಡೆ, ಸಾಂಬಾರು, ಚಟ್ನಿ, ಮೊಸರು ಇದೆಲ್ಲನೂ ಇತ್ತು. ಸೊ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ವಿ. ತುಂಬ ಚೆನ್ನಾಗಾಗಿತ್ತು, ವಡೆ ಅಂತೂ ಸಖತ್ತಾಗಿತ್ತು. ಸೊ ವಡೆ ಎಲ್ಲ ತಿಂತಾ ಇದ್ದೀವಿ ನಾವು. ಸೊ ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ಇನ್ನು ಪೂಜೆ ಕೂತ್ಕೊಬೇಕು. ಸೊ ಇವಾಗ ಇಲ್ಲಿ ಆಲ್ರೆಡಿ ಪುರೋಹಿತರು ಬಂದು ಇಲ್ಲೇ ಮಂಟಪಕ್ಕೆ ಎಲ್ಲರೂ ರೆಡಿ ಮಾಡ್ತಾ ಇದ್ದಾರೆ ಕಲಶ ಕೂರಿಸೋದಕ್ಕೆ. ಸೊ ಸತ್ಯನಾರಾಯಣ ಪೂಜೆಗೆ ಇಲ್ಲಿ ಫಸ್ಟ್ ಇವಾಗ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಸೊ ಶಿವ ಪೂಜೆಗೆ ಇನ್ನೊಬ್ಬರು ಪುರೋಹಿತರು ಬರ್ತಾರೆ, ಸೊ ಅವರು ಪೂಜೆನ ಮಾಡ್ತಾರೆ. ಸೊ ಇವಾಗ ಇಲ್ಲಿ ಇದೆಲ್ಲ ಹಾಕ್ತಾ ಇದ್ದಾರೆ, ಮಂಡಲ ಅದೆಲ್ಲನೂ ಹಾಕ್ಬಿಟ್ಟು ಅಲ್ಲಿ ಕಲಶನ ಕೂರಿಸ್ತಾರೆ. ಅಷ್ಟರಲ್ಲಿ ನಮ್ಮಪ್ಪ ತಮ್ಮ ಎಲ್ಲ ಬಂದರು. ಸೊ ಪಾಪುದು ಸ್ವಲ್ಪ ಫೋಟೋಸ್ ತಗೊಳ್ಳೋಣ, ನಾವೆಲ್ಲ ರೆಡಿ ಆಗಿದ್ವಿ ಅಲ್ಲ, ಇನ್ನು ಸ್ವಲ್ಪ ಟೈಮ್ ಇತ್ತು ಕೂಡ ಪೂಜೆ ಶುರು ಆಗೋದಕ್ಕೆ. ಸೊ ಹಂಗಾಗಿ ಒಂದ್ಸರಿ ಫೋಟೋಶೂಟ್ ಮಾಡಿಸ್ಕೊಂಡು ಮಾಡ್ಕೊಳ್ಳೋಣ ಅಂತ ಬಂದಿದ್ದೀವಿ. ಪಾಪುನ ಒಂದ್ಸರಿ ರೆಡಿ ಮಾಡಿಬಿಟ್ಟು. ಸೊ ಅವಳಂತೂ ಸಖತ್ ಖುಷಿ ಆಗ್ಬಿಟ್ಟಿತ್ತು ಅವಳಿಗೆ, ಎಲ್ಲರೂ ಬರ್ತಾ ಇದ್ದಾರಲ್ಲ ಜನ. ಸೊ ಅಪ್ಪ ಎಲ್ಲರೂ ಬಂದಾಗ ಅವಳಿಗಂತೂ ತುಂಬಾ ಖುಷಿ ಆಯಿತು. ಸೊ ಎಲ್ಲರ ಜೊತೆನೂ ಎತ್ಕೊಂಡಾಗ ತುಂಬಾ ಎಂಜಾಯ್ ಮಾಡ್ತಾಯಿದ್ಲು ಅವಳು ಅವಳಂತೂ. ಸೊ ಇವಾಗ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತಗೊಳ್ಳೋಣ ಅಂತ ಬಂದಿದ್ದೀವಿ. ಸೊ ನನ್ನ ತಂಗಿ ತಮ್ಮ ಎಲ್ಲ ಫೋಟೋಸ್ ಎಲ್ಲ ತೆಗೆದು ಕೊಡ್ತಾಯಿದ್ರು. ಆ್ಯಂಡ್ ಅದನ್ನು ಔಟ್ಫಿಟ್ ಕೂಡ ಇವಾಗ ತೋರಿಸ್ತೀನಿ ನಾನು, ಓಕೆನಾ. ಸೊ ಪಾಪುಗೆ ಈ ಥರ ರೆಡಿ ಮಾಡಿಸಿದ್ದೆ ನಾನು. ಜಸ್ಟ್ ಒಂದು ಸಿಂಪಲ್ ಆಗಿರೋ ಒಂದು ಫ್ರಾಕ್ ಇದು, ಆ್ಯಂಡ್ ಒಂದು ಹೇರ್ ಬ್ಯಾಂಡ್, ಅದಕ್ಕೆ ಒಂದು ಸ್ವಲ್ಪ ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ಒಂದು ಹೇರ್ ಬ್ಯಾಂಡ್ ಹಾಕ್ಸಿದ್ದೀನಿ ಅಷ್ಟೇ, ಬೇರೆ ಏನೂ ಇಲ್ಲ ಜಾಸ್ತಿ. ಸೊ ಜನ ಜಾಸ್ತಿ ಅವಳಿಗೆ ಜಾಸ್ತಿ ಗ್ರ್ಯಾಂಡ್ ಆಗಿರೋ ಫ್ರಾಕ್ ಆಗಿರಲಿಲ್ಲ, ಬ್ಲೌಸ್ ಏನಾದರೂ ಹಾಕ್ಸೋಣ ಅಂತಂದರೆ ಅವಳಿಗೆ ಸ್ವಲ್ಪ ಕಿರಿಕಿರಿ ಅನಿಸ್ಬೋದು ಅಂತ ಅನ್ನಿಸ್ತು ನನಗೆ. Because ನಾವು ಕೂಡ ಬ್ಯುಸಿ ಇರ್ತೀವಿ. ಸೊ ಅವಾಗ ಅವಳಿಗೆ ತುಂಬ ಇರಿಟೇಷನ್ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತಂದ್ಬಿಟ್ಟು ಸೊ ಸಿಂಪಲ್ ಆಗಿರಲಿ, ಬಟ್ ಹೇರ್ ಬ್ಯಾಂಡ್ ಎಲ್ಲ ಚೆನ್ನಾಗಿ ಹಾಕೋಣ ಅಂತ ಅನಿಸಿತ್ತು. ಬಟ್ ಈ ಮಕ್ಕಳು ಕೇಳೋದಿಲ್ಲ ನೋಡಿ, ಕರೆಕ್ಟಾಗಿ ಅವ್ರಿಗೆ ಗೊತ್ತಾಗ್ಬಿಟ್ರೆ ಅಂತೂ ಇರಿಟೇಟ್ ಆಗುತ್ತೆ, ಅವ್ರಿಗೆ ಎಳ್ಕೊ ಎಳ್ದು ಹಾಕ್ಬಿಡ್ತಾರೆ, ತಲೆಯಿಂದ ತೆಗೆದ್ಬಿಡೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಹೆಂಗಾದರೂ ಮೈಂಡ್ ಡೈವರ್ಟ್ ಮಾಡಿಬಿಟ್ಟು ಹಾಕ್ಸ್ಬಿಟ್ಟೆ ಫೈನಲಿ. ಸೊ ಚೆನ್ನಾಗಿ ಕಾಣಿಸ್ತಾ ಇತ್ತು ಹೇರ್ ಬ್ಯಾಂಡ್, ತುಂಬ ಚೆನ್ನಾಗಿತ್ತದು. ಸೊ ಲೋಕಲ್ ಸ್ಟೋರಲ್ಲೇ ತೊಗೊಂಡಿರೋದು. ಸೊ ಫೋಟೋ ಶೂಟ್ ಮಾಡಿಸ್ಕೊತಾ ಇದ್ದೀವಿ. ಆ್ಯಂಡ್ ನನ್ನ ಸ್ಯಾರಿ ನೋಡ್ಬೋದು, ನಾನು ಆವಾಗಲೇ ಹೇಳಿದೆ ಬ್ರೌನ್ ಅಂತ ಹೇಳ್ಬೋದು, ಇಲ್ಲ ಚಾಕ್ಲೇಟ್ ಕಲರ್ ಅಂತಲೇ ಹೇಳ್ಬೋದು. ಸೊ ವಿತ್ ಒಂಥರ bottle green colour blouse. So ಚೆನ್ನಾಗಿತ್ತು ಅದು ಕಾಂಬಿನೇಷನ್. ಸೊ ನನ್ನ ಫೈನಲ್ ಲುಕ್ ಯಾವ ಥರ ಇದೆ ಅಂತಲೂ ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಒಂದು ನೆಕ್ಲೆಸ್ ಹಾಕ್ಕೊಂಡಿದ್ದೀನಿ ಆ್ಯಂಡ್ ಜುಮ್ಕಾ ಹಾಕ್ಕೊಂಡಿದ್ದೀನಿ. ಸೊ ಅದ್ರ ಜೊತೆಗೆ ಕೈಗೆ ಒಂದು ಸ್ವಲ್ಪ ಬಳೆಗಳು ಹಾಕಿದ್ದೀನಿ, ಅಂದರೆ ಒಂದು ಮ್ಯಾಚಿಂಗ್ ಬಳೆಗಳು. ಸೊ ಇದು ಇಷ್ಟು ಬಿಟ್ಟರೆ ಬೇರೆ ಏನೂ ಜಾಸ್ತಿ ಏನೂ ರೆಡಿ ಆಗಿಲ್ಲ. ಸೊ ನನ್ನ ಸ್ಯಾರಿ ಇವಾಗ ಫುಲ್ ಸ್ಯಾರಿ ಯಾವ ಥರ ಕಾಣಿಸುತ್ತೆ ಅಂತಲೂ ನೀವು ನೋಡ್ಬೋದು. ಸೊ ಈ ಥರ ಇದೆ, ಬಾರ್ಡರ್ಲೆಸ್ ಸ್ಯಾರಿ ಇದು, ಬಾರ್ಡರ್ ಏನೂ ಇಲ್ಲ. ಈ ಥರ ಸಿಂಪಲ್ಲಾಗಿ ಅಲ್ಲಲ್ಲಿ ಡಿಸೈನ್ಸ್ ಇದೆ ಅಷ್ಟೇನೆ. ಸ್ಲೀವ್ಸು ಅಷ್ಟೇ ಚೆನ್ನಾಗಿತ್ತು, ನಂಗೆ ತುಂಬಾ ಇಷ್ಟ ಆಯಿತು ಪರ್ಸನಲಿ. ಸೊ ಬ್ಲೌಸ್ ಸ್ಟಿಚಿಂಗ್ ತುಂಬ ಇಷ್ಟ ಆಯಿತು ಆ್ಯಂಡ್ ಡಿಸೈನ್ ಕೂಡ ತುಂಬ ಚೆನ್ನಾಗಿ ಅನ್ನಿಸ್ತು.
ಸೊ ಫ್ರೆಂಡ್ಸ್, ಇವಾಗ ಫೋಟೋಶೂಟ್ ಆಗ್ತಾ ಇದೆ, ಎಲ್ಲ ಫೋಟೋಸ್ ತಗೋತಾ ಇದ್ದೀವಿ.
ನಾನು ಹೋಗ್ತೆ ಅಲ್ಲಿಗೆ.
ಬೇಗ ಬೇಗ ರೆಡಿ ಆಗಿಬಿಟ್ಟು ಇವಾಗ ಒಂದು ಸ್ವಲ್ಪ ಆದ್ರೂ ಫೋಟೋ ತಗೊಳ್ಳೋಣ ಅಂತ. ಆಮೇಲೆ ಪೂಜೆ ಕೂತ್ಕೊಂಡ್ಬಿಟ್ರೆ ಆಮೇಲೆ ಆಗೋದಿಲ್ಲ. ಸೊ ಆಮೇಲೆ ಇವಾಗಲೇ ತಗೊಂಡ್ಬಿಡೋಣ ಅಂತ ಫೋಟೋಸ್ ತಗೊತಾ ಇದ್ದೀವಿ. ಹೋ ಇವಳು ನೋಡಿ. ಸೊ ಯಾ ಇನ್ನು ಅವಳಿಗೆ ನಿದ್ದೆ ಮಾಡಿಸ್ಬೇಕು. ಸೊ ಬೆಳಗ್ಗೆ ಬೇಗನೆ ಎದ್ಬಿಟ್ಟಿದ್ಲು, ಹಂಗಾಗಿ ನಾನು ನಿದ್ದೆ ಮಾಡೋದಕ್ಕಾಯಿತು ಟೈಮು. ಓ ಎಂತ ಬರ್ತೀಯ ಅಮ್ಮನ ಹತ್ರ? ಹಾಂ ಹಾಂ ನಿಂತದಿದ್ನೇ ತಾನೆ.
ಬೀಳ್ತೆ.
ಹ್ಞೂ ಸೊ ಇವಳನ್ನು ಕರೆಕ್ಟಾಗಿ ಎತ್ಕೊಡ್ತೀನಿ. ಇದು ಎತ್ತಕ್ಕ ಮೊಬೈಲು.
ಇಲ್ಲೊಂದು ಪೋಸ್ ಕೊಡಿ ಅಮ್ಮ.
ಫ್ರೆಂಡ್ಸ್, ಇವಾಗ ಇಬ್ರಿಗೂ ಕಂಪ್ಲೀಟಾಗಿ ರೆಡಿ ಆಗಾಯ್ತು. ಸೊ ಇವಳೇನೋ ದುಪ್ಪಟ್ಟ ಎಲ್ಲ ಹಾಕೋದು ಬಾಕಿ ಇತ್ತು ಅಂತ ಅಂತ ಇದ್ಲು ಅವಾಗಲೇ. ಇವಾಗ ವೀಡಿಯೋ ಮಾಡಬೇಡ ಬಿಡು, ಆಮೇಲೆ ಮಾಡ್ಕೊಳ್ಳೋಣ ಅಂತ. ಸೊ ಇವಳೇ ಇವತ್ತೆಲ್ಲ ವೀಡಿಯೋ ಮಾಡಿಕೊಡ್ತಾ ಇರೋದು ನನ್ನ ತಂಗಿ. ಸೊ ತುಂಬ ಜನ ತುಂಬ ಸಲ ವೀಡಿಯೋದಲ್ಲಿ ಕಾಣಿಸೋದಿಲ್ಲ ಇವಳು, ಯಾಕಂತಂದರೆ ಫಂಕ್ಷನಲ್ಲೆಲ್ಲ ಇವಳೇನೆ ವೀಡಿಯೋ ಮಾಡಿಕೊಡ್ತಾಳೆ. ಸೊ ಹಂಗಾಗಿ ಸೊ ಇವತ್ತು ನಾನು ಹೇಳಿದ್ದೀನಿ ಫಸ್ಟೇನೆ, ನೀನು ವೀಡಿಯೋ ಮಾಡ್ಕೋ ಅಂತ. ಸೊ because last ನನಗೆ ಅರ್ಜೆಂಟಲ್ಲಿ ನನಗೆ ಗೊತ್ತಾಗೋದಿಲ್ಲ ನೋಡಿ, ಆಮೇಲೆ ವೀಡಿಯೋಸ್ ಎಡಿಟ್ ಮಾಡಬೇಕಂದ್ರೆ ಗೊತ್ತಾಗುತ್ತೆ. ಸೊ ಎನಿವೇಸ್, ವೀಡಿಯೋ ನೋಡಿ ನೀವು, ಇಷ್ಟ ಆಗುತ್ತೆ ನಿಮಗೆ ಅಂತ ಅನಿಸುತ್ತೆ. ಸೊ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್. ಸೊ ಬನ್ನಿ ವೀಡಿಯೋನ ಕಂಟಿನ್ಯೂ ಮಾಡೋಣ.
ಈ ಕಡೆ ಇವಾಗ ಶಿವಪೂಜೆಗೆ ಕೂಡ ಅಭಿಷೇಕಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಆ್ಯಂಡ್ ಪುರೋಹಿತರು ಕೂಡ ಬಂದು ಆಲ್ರೆಡಿ ಪೂಜೆನ ಶುರು ಮಾಡಿದ್ದಾರೆ. ಸೊ ಆ್ಯಂಡ್ ಈ ಕಡೆ ಇಲ್ಲಿ ಕಲ್ಲಂಗಡಿ ಹಣ್ಣನ್ನೆಲ್ಲಾನು ಜ್ಯೂಸ್ಗೆ ರೆಡಿ ಮಾಡ್ತಾ ಇದ್ದಾರೆ. ಸೊ ಅದನ್ನೆಲ್ಲ ಕ್ಲೀನಾಗಿ ಪಲ್ಪೆಲ್ಲ ತೆಗ್ದು ಅದನ್ನು ಜ್ಯೂಸ್ಗೆ ಅಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ನಮ್ಮಪ್ಪ ಆಮೇಲೆ ನಮ್ಮ ಅಮ್ಮನ ನಮ್ಮ ಅಜ್ಜಿ ಅಜ್ಜ ಅವರೆಲ್ಲರೂ ಬಂದಿದ್ದರು. ಸೊ ಅದಂತೂ ತುಂಬಾ ಖುಷಿ ಆಯಿತು. ಸೊ ಅವರೂ ಬೆಳಗ್ಗೆ ಬೇಗನೆ ಬಂದಿದ್ದರು. ಆ್ಯಂಡ್ ಸೊ ಅವರೆಲ್ಲನೂ ಇಲ್ಲಿ ಎಲ್ಲರೂ ಇಲ್ಲಿ ಮಾತಾಡ್ತಾ ಇದ್ದಾರೆ, ಮಾವ ಅವ್ರ ಜೊತೆ ಮಾತಾಡ್ತಾ ಇದ್ದಾರೆ. ಆ್ಯಂಡ್ ನಾನು ಮತ್ತು ಅಮ್ಮ ಇವಾಗ ಇಲ್ಲಿ ಹೂ ಕಟ್ತಾ ಇದ್ದೀವಿ. ಹೂವಿನ ಹಾರ ಆಗಬೇಕು ಅಂತ ಇದ್ವಲ್ಲ, ಆವಾಗಲೇ ಒಂದು ಸ್ವಲ್ಪ ಮಾಡಿದ್ವಿ. ಸೊ ಇವಾಗ ಮತ್ತೆ ಎಲ್ಲ ಥರದ್ದು ಹೂಗಳದ್ದು ಹಾರ ಆಗಬೇಕಿತ್ತು. ಸೊ ಅದನ್ನು ಕಟ್ತಾ ಇದ್ದೀವಿ ಇಲ್ಲಿ ಇವಾಗ. ಇವಾಗ ದೀಪ ಎಲ್ಲ ಹಚ್ಚಿ ಪೂಜೆಗೆ ಕೂತ್ಕೊಂಡಿದ್ದೀವಿ. ಈ ಕಡೆ ಇವಾಗ ಸತ್ಯನಾರಾಯಣ ಪೂಜೆ ಕೂಡ ಶುರುವಾಯಿತು. ಸೊ ಪೂಜೆ ತುಂಬಾ ಟೈಮ್ ತಗೊಳುತ್ತೆ ಕೂಡ. ಸೊ ಹಾಗಾಗಿ ನಾನು ಆದಷ್ಟು ವಿಡಿಯೋದಲ್ಲಿ ಬ್ರೀಫಾಗಿ ಹೆಂಗೆ ಇರುತ್ತೆ ಅಂತ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ.
ಇವಾಗ ದೇವರ ನೈವೇದ್ಯಕ್ಕೆ ಎಲ್ಲನೂ ರೆಡಿ ಮಾಡಿದ್ದಾರೆ ನೋಡ್ಬೋದು. ಹಣ್ಣು ಹಂಪಲು, ಆಮೇಲೆ ತೆಂಗಿನಕಾಯಿ, ಬಾಳೆಹಣ್ಣು, ವೀಳ್ಯದೆಲೆ, ಅಡಿಕೆ, ಆಮೇಲೆ ತರಕಾರಿಗಳು, ಎಸ್ಪೆಷಲಿ ಕುಂಬಳಕಾಯಿ, ಆಮೇಲೆ ಸೌತೆಕಾಯಿ, ಈ ಥರದ್ದೆಲ್ಲ ಬೇಕಾಗುತ್ತೆ. ಸೊ ಅದನ್ನೆಲ್ಲನೂ ರೆಡಿ ಮಾಡಿದ್ದಾರೆ. ಅಷ್ಟರಲ್ಲಾಗಲೇ ಗೆಸ್ಟ್ ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಇಲ್ಲಿ ಜ್ಯೂಸ್ ಎಲ್ಲ ರೆಡಿ ಮಾಡಿ ಕೊಡ್ತಾ ಇದ್ದಾರೆ.
ನಮೋ ನಮೋ ಹರಿಕೇಶಾಯೋಪವೀತಿನೇ ವೃಕ್ಷಾಣಾಂ ಪತಯೇ ನಮೋ ನಮೋ ಭವಸ್ಯ ಶ್ರೀ ಜಗತಾಂ ಪತಯೇ ನಮೋ ನಮೋ ರುದ್ರಾಯ ಸ್ಥಾವಿನೇ ಕ್ಷೇತ್ರಾಣಾಂ ಪತಯೇ ನಮೋ ನಮಃ. ಏಕಬಿಲ್ವಂ ಶಿವಾರ್ಪಣಂ ಸರ್ವತತ್ವಾತ್ಮಕಂ ಸಾಂಬಂ ಸರ್ವತತ್ರ ವಿದೂರಕಂ ಸರ್ವತತ್ರ ವಿದೂರಕಂ.
ಮಗಳು
ಇವಾಗ ದೇವರಿಗೆ ಅಲಂಕಾರ ಎಲ್ಲ ಆಗಿದೆ ನೋಡ್ಬೋದು, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ತುಂಬಾ ಚೆನ್ನಾಗಾಗಿತ್ತು.
ಉಮಾಮಹೇಶ್ವರಮೂರ್ತಯೇ ನಮಃ. ಅಷ್ಟೋತ್ತರಶತನಾಮ ಪೂಜಾಂ ಸಮರ್ಪಯಾಮಿ. ಪೃಥಗ್ಗವಿಂದೋಪಾಸಾಕ್ಷರಾಣಿ ಚ ನ್ಯೂನಾನಿ ಚ ತೀರ್ಥಾನಿ ಸರ್ವಸ್ವಪುರುಷೋತ್ತಮ ಪರಮೇಶ್ವರ.
ಮನೇಲಿ ಒಂದು ಗೂಗಲ್ ಹೋಗ್ಬೋದು ನೋಡಪ್ಪ ಹತ್ರಂಗೆ.
ಪೂಜೆ ಮಾಡುವಲ್ಲಿ ಅವಳನ್ನು ಕೂರಿಸ್ಕೊಂಡ್ರೆ ಅವಳೆಲ್ಲನೂ ಹೂವೆಲ್ಲ ಬೇಕು ಅಂತ ಹಠ ಮಾಡ್ತಾಯಿದ್ಲು. ಆ್ಯಂಡ್ ಅವಳಿಗೆ ಒಂದೇ ಕಡೆ ಕೂತಲ್ಲೇ ಕೂರೋದಕ್ಕೂ ಒಂಥರ ಬೋರ್ ಆಗ್ತಾಯಿತ್ತು. ಸೊ ಹಂಗಾಗಿ ಇಲ್ಲಿ ಮೇಲೆಗಡೆ ಬಂದಿದ್ದಾರೆ ನೋಡಿ ಇಬ್ಬರೂ, ಅಣ್ಣ ಅಣ್ಣ ಮತ್ತು ತಂಗಿ ಇಬ್ಬರು ಆಟ ಆಡ್ತಾ ಇದ್ದಾರೆ. ಸೊ ಫೋಟೋ ಎಲ್ಲ ತೆಗೆಸ್ಕೊಳ್ತಾ ಇದ್ದಾರೆ. ದೊಡ್ಡಮ್ಮ ಜೊತೆ ಇದ್ದಾಳೆ ಅವಳೀಗ. ಸೊ ಚೆನ್ನಾಗಿ ಖುಷಿಯಾಗಿದೆ ಅವಳಿಗಂತೂ. ಎಲ್ಲ ಕಡೆ ಎಲ್ಲಾರು ಎತ್ಕೊಂಡು ಹೋಗ್ತಾ ಇದ್ದಾರೆ, ಇವತ್ತೇನು ತುಂಬ ಜನ ಕೂಡ ಇದ್ದಾರೆ ಅಂತ.
ಎಂತಿದ್ ಮಗ?
ಅಲ್ಲಿ
ಅಲ್ಲಿ ಮೀನಿದ್ದ? ಎಲ್ಲಿದ್ದು? ಹಾ, ಎಷ್ಟು ಮೀನಿದ್ದು ಮಗ? ಯಾವ ಬಣ್ಣ ಇದ್ದು? ಯಾವ ಬಣ್ಣ?
ಕೆಂಪು ಬಣ್ಣ.
ಕೆಂಪು ಬಣ್ಣ. ಮತ್ತೆ ಕಪ್ಪು ಬಣ್ಣದಿದ್ದ?
ಕಪ್ಪು ಬಣ್ಣ.
ಹಾ, ಚಿಕ್ಕಿಗೊಂದಪ್ಪ ಮಾಡು. ಹಾ, ಬಣ್ಣ ಬಣ್ಣ. ವಾಸನೆ ಬಂತು ನಿನಗೆ. ಚಿನ್ನು ಮರಿ.
ಕಂಡಲ್ಪ ಒಂದು ರಜ್ಜೆ ಹೊಟ್ಟೆ ಬೇನೆ ಬರ್ತದೆ ಹೆಂಗೆ?
ಆರ್ಬೇಕು ಮಗ, ಆರ್ಬೇಕು, ಆರ್ಬೇಕು, ಅಮ್ಮ ಬೇಕು ಬಾ.
ಸಾಮಾನ್ಯ ಬಂದಿದ್ದ ಅಲ್ವಾ, ಅವಳಿಗಂತೂ ಅಕ್ವೇರಿಯಂ ಎಲ್ಲ ನೋಡಿ ಸಖತ್ ಖುಷಿಯಾಗಿತ್ತು. ಸೊ ಫುಲ್ ಎಂಜಾಯ್ ಮಾಡ್ತಾ ಇದ್ದ ಅವಳು. ಆ್ಯಂಡ್ ತಂಗಿನ ನೋಡಿ ಅಂತೂ ಇನ್ನೂ ಖುಷಿ ಪಡ್ತಾ ಇದ್ದ. ಸೊ ಅವಳೇನಾದರೂ ಕಸ ಎಲ್ಲ ಇದ್ದಾಗ ಏ ಹಾಗೆ ಮಾಡಬಾರ್ದು ಅನ್ನೋದೆಲ್ಲ ಹೇಳ್ಕೊಡ್ತಾ ಇದ್ದ. ಸೊ ಅದಂತೂ ನೋಡೋದಕ್ಕೆ ತುಂಬಾ ಖುಷಿ ಅನ್ನಿಸ್ ಅನಿಸುತ್ತೆ. ಆ್ಯಂಡ್ ಇವಳಂತೂ ನೋಡಿ ಇಲ್ಲಿ ನಮ್ಮ ಕಸ್ ನಮ್ಮ ಕಸಿನ್ ಸಿಸ್ಟರ್ ಒಬ್ಬರದ್ದು ಪಾಪು ಇದ್ದಾನೆ. ಅವನನ್ನು ನೋಡ್ಕೊಂಡಿದ್ದು ಏನಿದು ಇಷ್ಟು ಚಿಕ್ಕ ಪಾಪು ಇದೆ, ನನಗಿನ್ನ ಚಿಕ್ಕವನು ಅಂತ ನೋಡ್ತಾ ಇದ್ದಾಳೆ. ಆ್ಯಂಡ್ ಅವಳಿಗೂ ಖುಷಿ ಆಗ್ತಾಯಿತ್ತು, ತುಂಬಾ ಕ್ಯೂರಿಯಸ್ ಆಗಿ ನೋಡ್ತಾ ಇದ್ಲು ಎಲ್ಲರನ್ನು. ಸೊ ನಾವೆಲ್ಲರೂ ಇವಾಗ ಮಾತಾಡ್ತಾ ಇದ್ದೀವಿ, ಸ್ವಲ್ಪ ಹೊತ್ತು ಟೈಮ್ ಇತ್ತು. ಸೊ ಹಂಗಾಗಿ ಎಲ್ಲರನ್ನೂ ಮಾತಾಡಿಸ್ಕೊಂಡು ಎಲ್ಲರನ್ನ ಹತ್ರನೂ ಮಾತಾಡ್ತಾ ಇದ್ದೀವಿ. ಇವಾಗ ಇಲ್ಲಿ ದೇವರಿಗೆ ನೈವೇದ್ಯ ಮಾಡ್ತಾ ಇದ್ದಾರೆ. ನೈವೇದ್ಯಕ್ಕೆ ನೋಡಿ ಇಲ್ಲಿ ಅನ್ನ, ಆಮೇಲೆ ವಡೆ, ಆಮೇಲೆ ಪಂಚಕಜ್ಜಾಯ, ಪಾಯಸ, ಆಮೇಲೆ ಹೋಳಿಗೆ, ಸ್ವೀಟು, ಆ ಥರ ಇದಿಷ್ಟನ್ನು ಇವಾಗ ನೈವೇದ್ಯ ಮಾಡ್ತಾ ಇದ್ದಾರೆ. ಆಮೇಲೆ ಫ್ರೂಟ್ಸ್ ಎಲ್ಲ ಆಲ್ರೆಡಿ ನೈವೇದ್ಯ ಮಾಡಿರ್ತಾರೆ. ಇವಾಗ ನೈವೇದ್ಯ ಕೂಡ ಆಯಿತು, ಇನ್ನೇನು ಮಂಗಳಾರತಿ ಕೂಡ ಮಾಡ್ತಾರೆ.
ಪೂಜೆ ಎಲ್ಲ ಆಯಿತು, ಇನ್ನೇನು ಪ್ರಸಾದ ಕೂಡ ತೊಗೊಳ್ಬೇಕು. ಬಟ್ ಅದಕ್ಕಿಂತ ಮುಂಚೆ ಸ್ವಲ್ಪ ಟೈಮ್ ಇರುತ್ತೆ ನೋಡಿ. ಅಲ್ಲಿ ಇವಾಗ ಪಾಪುಗೆ ತುಂಬಾ ಸೆಕೆ ಬೇರೆ ಆಗ್ತಾಯಿತ್ತು. ಫ್ಯಾನೆಲ್ಲ ಆಫ್ ಮಾಡಿರ್ತೀವಲ್ವ, ಹಂಗೆ ದೀಪ ಎಲ್ಲ ಹಾಕಿರ್ತೀವಿ ಅಂತ ಅಂದ್ಬಿಟ್ಟು. ಸೊ ಹಂಗಾಗಿ ಸೆಕೆ ಬೇರೆ ಆಗ್ತಾಯಿತ್ತು. ಪಾಪು ಇಲ್ಲಿ ಅಜ್ಜಿ ಜೊತೆ ಕೂತ್ಕೊಂಡಿದ್ದಾಳೆ. ಅಂದರೆ ಇವರು ನಮ್ಮ ಅಮ್ಮನಮ್ಮ. ಸೊ ಪಾಪುಗೆ ಮುತ್ತಜ್ಜಿ ಆಗ್ತಾರೆ ಅಂತ ಅನ್ಸುತ್ತೆ. ಸೊ ಅವ್ರ ಜೊತೆಗೆ <laughs> ಕೂತ್ಕೊಂಡಿದ್ದಾಳೆ ನೋಡಿ, ಸಖತ್ ಖುಷಿಯಾಗಿದೆ ಅವಳಿಗಂತೂ. ಇವತ್ತೆಲ್ಲರೂ ಎತ್ಕೊಳ್ತಾ ಇದ್ರು ಅಲ್ವಾ, ಹಾಗಾಗಿ. ಆ್ಯಂಡ್ ಈ ಕಡೆ ಇಲ್ಲಿ ಪೂಜೆ ಎಲ್ಲ ಆದ ನಂತರ ಇಲ್ಲಿ ಫ್ರೂಟ್ಸ್ ಎಲ್ಲನೂ ಬೆಳೆಸ್ಕೊತಾ ಇದ್ದಾರೆ. ಸೊ ಇದೆಲ್ಲ ಊಟಕ್ಕೆ ಪ್ರಸಾದದ ಥರ ಊಟ ಮಾಡುವಾಗ ಕೊಡೋಣ ಅಂತ. ಸೊ ಸುಮಾರಷ್ಟು ಫ್ರೂಟ್ಸ್ ಎಲ್ಲನೂ ಬೆಳೆಸ್ಕೊಳ್ತಾ ಇದ್ದಾರೆ ಎಲ್ಲರೂ ಸೇರಿಕೊಂಡು. ಆ್ಯಂಡ್ ಇಲ್ಲಿ ಸತ್ಯನಾರಾಯಣ ಪೂಜೆಯ ಸ್ಪೆಷಲ್ಲು ಸಪಾದ ಭಕ್ಷಣ ಕೂಡ ಉಂಡೆ ಮಾಡ್ತಾ ಇದ್ದಾರೆ. ಸೊ ಇದು ಉಂಡೆ ಕಟ್ಟಿ ಆಮೇಲೆ ತೀರ್ಥ ಎಲ್ಲ ಕೊಡ್ತಾರಲ್ಲ, ಅವಾಗ ಕೊಡೋದಕ್ಕಿರೋದು. ಸತ್ಯನಾರಾಯಣ ಪೂಜೆಗೆ ಇದಂತೂ ಇರಲೇಬೇಕು. ಸೊ ಇದು ತುಂಬಾ ವಿಶೇಷವಾದ ಪ್ರಸಾದ. ಬೇರೆ ದಿನ ಎಲ್ಲ ಮಾಡೋ ಹಾಗಿಲ್ಲ, ನಾವು ಜಸ್ಟ್ ಸ್ವೀಟ್ ಎಲ್ಲ ಬೇರೆ ಮಾಡ್ತೀವಲ್ಲ, ಆ ಥರ ಎಲ್ಲ ಮಾಡೋ ಹಾಗಿಲ್ಲ. ಸೊ ತುಂಬಾ ಚೆನ್ನಾಗಿರುತ್ತೆ ಕೂಡ ಇದು. ಸೊ ಈ ಸ್ವೀಟು ಈ ಥರ ಉಂಡೆ ಕಟ್ಬಿಟ್ಟು ಕೊಡೋದು.
राज्याय देवशूराजा भवति बहुक्वै बह्वश्वायै बह्वयामिकायै बहुव्रीहियवायै बहुमाषतिलायै बहुहिरण्यायै बहुहस्तिकायै बहुलासपूरुषायै रयिमत्यै पुष्टिमत्यै बहुरायस्पौषायै राजा।
ಇವಾಗ ನಾವು ಇಲ್ಲಿ ಪ್ರಸಾದ ತಗೊಳ್ತಾ ಇದ್ದೀವಿ. ಪಾಪುಗಷ್ಟರಲ್ಲಂತೂ ಜೋರಾಗಿ ನಿದ್ದೆ ಬರೋದಕ್ಕೆ ಸ್ಟಾರ್ಟ್ ಆಗಿತ್ತು. ತುಂಬ ಹೊತ್ತಾಗಿತ್ತು ಅವಳು ನಿದ್ದೆ ಮಾಡದೇ ಇರ. ಸೊ ತುಂಬ ಅಳ್ತಾ ಇದ್ಲು ಕೂಡ. ಸೊ ಅವಳನ್ನ ನಾನು ಪ್ರಸಾದ ತೊಗೊಂಡು ಆಮೇಲೆ ನಿದ್ದೆ ಮಾಡಿಸ್ಬೇಕು. ಸೊ ಹಾಗಾಗಿ ಒಂಥರ ಹಠ ಮಾಡ್ತಾಯಿದ್ಲು ಪಾಪ. ತುಂಬಾ ಇರಿಟೇಟ್ ಆಗಿ ಅನ್ನಿಸ್ತಾ ಇತ್ತು ಅವಳಿಗೆ. ಸೊ ನಿದ್ದೆ ಮಾಡೋಣ ಅನ್ನೋ ಥರ ಇತ್ತು ಅವಳಿಗೆ. ಒಂದು ಸರಿ ನಿದ್ದೆ ಮಾಡಿಬಿಟ್ರೆ ಸಾಕು ನಾನು ಅಂತ. ಸೊ ತುಂಬಾ ಅಳ್ತಾ ಇದ್ಲು ಕೂಡ.
ಇವಾಗ ಪೂಜೆ ಎಲ್ಲ ಆಗಿ ಊಟಕ್ಕೆ ಎಲ್ಲರೂ ಕುತ್ಕೊಂಡಿದ್ದಾರೆ. ಸೊ ಬಂದಿರೋರೆಲ್ಲರೂ ಊಟ ಮಾಡ್ತಾ ಇದ್ದಾರೆ. ಸೊ ಹೋಳಿಗೆ ಎಲ್ಲ ಬಡಿಸ್ತಾ ಇದ್ದಾರೆ, ನೋಡ್ಬೋದು ನೀವು. ಸೊ ಚೆನ್ನಾಗಿ ಆಗಿತ್ತು ಪೂಜೆ ಎಲ್ಲ, ತುಂಬಾ ಚೆನ್ನಾಗಾಗಿತ್ತು ಆ್ಯಂಡ್ ತುಂಬ ಖುಷಿ ಆಯಿತು. ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದರು ಕೂಡ, ಅದಂತೂ ತುಂಬ ಖುಷಿನ. ಸೊ ಹೇಳಿ ನಿಮಗೆ ಹೆಂಗೆ ಅನ್ನಿಸ್ತು ಈ ವ್ಲಾಗ್ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ನಮ್ಮ ಕಡೆ ಎಲ್ಲ ಈ ಥರ ಇರುತ್ತೆ ನೋಡಿ, ನಮ್ಮ ಸಂಪ್ರದಾಯದಲ್ಲಿ ಪೂಜೆ ಎಲ್ಲ ಮನೆಯಲ್ಲಿದ್ದರೆ ಈ ಥರ ಒಂದಷ್ಟು ರಿಚುವಲ್ಸ್ ಇರುತ್ತೆ, ಆಮೇಲೆ ಒಂದಷ್ಟು ಜನ ಬರ್ತಾರೆ. ಸೊ ಇದೆಲ್ಲನೂ ಒಂಥರ ಬಾಂಡಿಂಗ್, ರಿಲೇಷನ್ಶಿಪ್ ಬಾಂಡಿಂಗನ್ನು ಜಾಸ್ತಿಯಾಗಿ ಟೈಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಈ ವ್ಲಾಗ್ ಅಂತೂ ತುಂಬಾ ಖುಷಿ ಆಯಿತು ನನಗೆ ಪರ್ಸನಲಿ. ಸೊ ನಿಮ್ಗೆ ಇಷ್ಟ ಆಯಿತಾ ಏನು ಎತ್ತ ಅಂತಲೂ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಪೂಜೆ ಎಲ್ಲ ಆಗಿ ಊಟ ಆಗಿ ಇವಾಗೆಲ್ಲರೂ ಹೊರಡ್ತಾ ಇದ್ದಾರೆ. ಸೊ ತುಂಬಾ ಖುಷಿಯಾಗಿತ್ತು ಬಂದಿದ್ದು ಎಲ್ಲರೂ. ಹಾಗೆ ಮಾತಾಡ್ತಾ ಇಲ್ಲೇ ನಿಂತ್ಕೊಂಡಿದ್ವಿ ನಾನು ಮತ್ತು ಪಾಪು. ಪಾಪು ಅವಾಗ ತಾನೇ ನಿದ್ದೆ ಮಾಡಿ ಎದ್ದಿದ್ಲು. ಸೊ ಅವಳಿಗೂ ಅಷ್ಟೇ ತುಂಬಾ ಖುಷಿಯಾಗಿತ್ತು. ಆ್ಯಂಡ್ ಈ ವ್ಲಾಗ್ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ. ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಆ್ಯಂಡ್ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಇದರಿಂದ ನಾನು ಮುಂದೆ ಹಾಕುವಂಥ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರ ಜೊತೆ ಶೇರ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.